ಇನ್ನು ವಂಚನೆಗೆ ಒಳಗಾದ ಮಹಿಳೆಯರು ಮಾತನಾಡಿ, ಸ್ತ್ರೀ ಶಕ್ತಿ ಸಂಘದಲ್ಲಿ ಲೋನ್ ಮಾಡಿ ಕೊಡಬೇಕಾದ್ರೆ ಬಲವಂತದಿಂದ ಎಲ್ಐಸಿ ಪಾಲಿಸಿ ಕಟ್ಟಿಸುತ್ತಾಳೆ. ಹಾಗೆಯೇ ಲೋನ್ ಮಾಡಿ ಕೊಡಬೇಕಾದ್ರೆ ಕಮಿಷನ್ ಪಡೆಯುತ್ತಿದ್ದಳು. ನಾವು ಕಮಿಷನ್ ಯಾವ ಉದ್ದೇಶಕ್ಕಾಗಿ ವಸೂಲಿ ಮಾಡ್ತಿದ್ದೀಯಾ ಎಂದು ಕೇಳಿದಾಗ ಎಲ್ಲ ಅಧಿಕಾರಿಗಳಿಗೆ ಕಮಿಷನ್ ಕೊಟ್ಟರೆ ಲೋನ್ ಮಾಡಿಕೊಡುವುದು ಎಂದು ಹೇಳಿ ನಮ್ಮ ಬಳಿ ಕಮಿಷನ್ ಮತ್ತು ಬ್ಲಾಂಕ್ ಚೆಕ್ ಪಡೆದಿದ್ದಾಳೆ. ಆದ್ದರಿಂದ ಈ ರೀತಿಯಲ್ಲಿ ವಂಚನೆ ಮಾಡಿರುವ ಅತ್ತೆ ಮತ್ತು ಸೊಸೆಯ ಮೇಲೆ ಈ ಕೂಡಲೇ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ನಮಗೆ ಆದಷ್ಟು ಬೇಗ ನ್ಯಾಯ ದೊರಕಿಸಿಕೊಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರಾದಂತಹ ಆನಂದ್ ಅವರು ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿಯಲ್ಲಿ ಸಭೆ ಕರೆಸಿ ಎಲ್ಲ ಸಂಘದ ಸದಸ್ಯರಿಗೆ ಧೈರ್ಯವನ್ನ ತುಂಬಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಇದು ಮಾತಾಡಬೇಕು.
ನಮ್ದು ಹಾದಿಗೆರೆ, ನಮ್ದು ಓಂ ಶಕ್ತಿ ಸ್ವಸಹಾಯ ಸಂಘ ಅಂತ. ನನ್ನ ಹೆಸರು ಅನಿತಾ CM. ನಮ್ಮ ಸಂಘದಲ್ಲಿ 25,000 ಒಕ್ಕೂಟ ಕಡೆಯಿಂದ ನಿಮಗೆ ಲೋನ್ ಆಗ್ಬೇಕಂದ್ರೆ ಕಂಪಲ್ಸರಿಯಾಗಿ 3,500 ನೀವು ಇನ್ಶೂರೆನ್ಸ್ ಕಟ್ಟಲೇಬೇಕು. ಇಲ್ಲಂದ್ರೆ ನಾವು ಯಾವುದೇ ಕಾರಣಕ್ಕೂ ನಿಮಗೆ ಲೋನ್ ಮಾಡ್ಕೊಡೋದಿಲ್ಲ. ಅದು ಒಂದು ಕಾರಣ. ಮತ್ತೆ 10,000 ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿರೋದಕ್ಕೆ ನನಗೆ 2,000 ಕಮಿಷನ್ ಕೊಡ್ಬೇಕು ನೀವು. ನಾವು ಮೇಲಾಧಿಕಾರಿಗಳಿಗೆ, ನಮ್ಮ ಸೀನಿಯರ್ಸ್ಗೆ ಎಲ್ರಿಗೂ ಕೊಡಬೇಕು, PW ಆಫೀಸರ್ಸ್ಗೆ, ಇಲ್ಲಿ ವರ್ಕ್ ಮಾಡುವಂಥ ಸೀನಿಯರ್ಸ್ಗೆಲ್ಲ ನಾವು ಕೊಡಲೇಬೇಕು. ನೀವು ಕಂಪಲ್ಸರಿ 2,000 ಕೊಡಬೇಕು ಅಂತ ಒಂದು. ಮತ್ತೆ ಇನ್ನೊಂದು, ನಾವು ಲೋನ್ ಕೊಡ್ಬೇಕಂದ್ರೆ ನಿಮ್ದು ಜಾಸ್ತಿ ಲೋನ್ 50,000 ಮೇಲೆ ಕೊಡ್ಬೇಕಂದ್ರೆ ನೀವು ಬ್ಲಾಂಕ್ ಚೆಕ್ ಕೊಡ್ಬೇಕು ನಿಮ್ಮ ಸಂಘದ ಕಡೆಯಿಂದ. ನೀವು ಬ್ಲಾಂಕ್ ಚೆಕ್ ಕೊಟ್ಟರೆ ಮಾತ್ರ ನಾವು ಸಂಘದ ಕಡೆಯಿಂದ ನಿಮ್ಗೆ ಅಮೌಂಟ್ ಕೊಡೋಕ್ಕಾಗುವಂಥದ್ದು. ಇನ್ನು ಏನೇನೋ ಬೇಜಾನಿದೆ ಬೇರೆ ಕಡೆ ಸಂಘಗಳಲ್ಲೆಲ್ಲ ಅಷ್ಟೆಲ್ಲ ನಡೆದಿದೆ, ನಮ್ಮ ಸಂಘದಲ್ಲಿ ಇಷ್ಟೊಂದು ನಡೆದಿದೆ ಇಷ್ಟ ವ್ಯವಹಾರ. ಅದರಲ್ಲೂ ಇನ್ನೊಂದು ಏನಂದ್ರೆ, ಯಾವುದೇ ಒಂದು ಸೀಮೆ ಹಸು ಸಂಘ ಕುರಿ ಶೆಡ್ಗೋಸ್ಕರ ನಾವು ಮಾಡ್ಕೊಡ್ತೀವಿ ಅಂತ ಒಂದೊಂದು ಫೋಟೋ ತಗೊಂಡು ಅದ್ರ ಮೇಲೆ ಒಂದೊಂದು ಸಾವಿರ ಒಂದೊಂದು ಅರ್ಜಿಗೆ ತಗೊಂಡೋಗಿದ್ದಾರೆ. ತಗೊಂಡೋಗಿ 2 ವರ್ಷದ 3 ವರ್ಷ ಮೇಲಾಗಿದೆ. ಇವಾಗೂ ನಮ್ಗೆ ಯಾವುದೇ ತರ ಲೋನ್ ಬಂದಿಲ್ಲ, ಅವ್ರು ತಗೊಂಡೋಗಿರೋ ಅಮೌಂಟ್ ವಾಪಸ್ ಬಂದಿಲ್ಲ. ಇವಾಗ ನಾವು ಅದನ್ನೆಲ್ಲ ವಿಚಾರಿಸಿದಾಗ ಕೇಳಿದಾಗ, ನಾನು ಯಾವುದೇ ರೀತಿ ನಿಮ್ಮ ಹತ್ರ ಅಮೌಂಟ್ ತಗೊಂಡಿಲ್ಲ, 2,000 ತಗೊಂಡಿಲ್ಲ, ಇದೆಲ್ಲ ಫೇಕು, ನನ್ನ ಮೇಲೆ ಆಪಾದನೆ ಮಾಡ್ತಾ ಇದ್ದೀರಂತ ಅವರು ಇದು ಆರೋಪ.
ನನ್ಗೆ ಓದೋದು ಬರಲ್ಲಲ್ಲ, ಬುಕ್ಕು ತೋರಿಸಲ್ಲ. ಹೋದರೆ ಹೋಗಲಿ, ಆ ಶೀಲು ಬುಕ್ಕುಗಳು ಅದೆಲ್ಲ ಕೊಡ್ರಿ ಕೊಡು ಅಂದೆ. ಎಲ್ಲೋದ್ವ ನಾನು ಆವತ್ತು ಯಾರು ಹೋಗು ಅಂದೆ. ನನ್ನ ದುಡ್ಡನ್ನು ಕೊಡು ಅಂತಂದರೆ ನೀನು ಕೊಟ್ಟೇ ಇರಲ್ಲ ನನ್ಗೆ ಅಂದೆ. ನಾನು ಎಣಗಳನ್ನ ಕಟ್ಟಿ ಬಿಗಿಸಿ ಆ ದುಡ್ಡು ಒಂದೊಂದು ರೂಪಾಯಿ ಕೂಡಿಕಿ ನಾನು ಕಟ್ಟಿರೋದು ಆ ಸಂಘಕ್ಕೆ. ಊರಲ್ಲಿರ್ತಾವನು ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ. ಅಂಥವ್ರು ತಾವು ಇಂಥ ಊರಾಗ ನಾನು ಕೆಲಸ ಮಾಡಿ ಆ ದುಡ್ಡು ಕಟ್ಟಿರೋದು. ನನಗೆ ಮೋಸ ಮಾಡವಳೆ, ಅವಳನ್ನ ಇಮಿಡಿಯೇಟ್ಲಿ ತೆಗ್ಸಾಕ್ಬೇಕು. ಅವಳು ಇರೋ ಡ್ಯೂಟಿನಾಗ ಅವಳು ತೆಗ್ಸಾಕ್ಬೇಕು. ಯಾಕಂದರೆ ಈ ಥರ ತುಂಬ ಜನಕ್ಕೆ ಮೋಸ ಮಾಡ್ಯಾಕೆ ಅವಳೆ. ಅವಳು ತುಂಬ ಜನಕ್ಕೆ 7 ಊರ್ಗೆ ಮೋಸ ಮಾಡ್ಯಾಕೆ ಅವಳು. 7 ಊರಿಗೆ ಮೋಸ ಮಾಡಿರೋದಲ್ದಿರ ನಮ್ಮ ಬಾಯಿಗ್ಲಾಗ ಮಣ್ಣಾಕೆ ಅವಳು. ಎಲ್ರಿಗಾನು ಇದೇ ಕಷ್ಟ ಕೊಟ್ಟವಳೆ. ಅವಳ ಕಷ್ಟ ನಾವು ಕೇಳೋಕೆ ಹೋದರೆ ಬೆಳೋ ಅಂತ ಬಂದ್ಬಿಡ್ತಾಳೆ. ಅವಳು ತಾವು ತಾಳ್ಗೆನಕ್ಕಾಗಲ್ಲ. ಅವಳ ಮೇಲೆ ಏನನ್ನ ಒಂದು ಶಿಕ್ಷೆ ತಗೋಬೇಕು. ಅವಳನ್ನ ಕೆಲಸದಿಂದ ತೆಗೆದಾಕ್ಬಿಟ್ಟು ಇನ್ನೊಬ್ಬರು ಮತ್ತೆ ಬರ್ತಾರೆ ನೋಡಿ ಅವಳ ಪ್ಲೇಸಲ್ಲೇ, ಅವ್ರಿಗೆ ಒಂದು ಹೆಜ್ಜೆ ಇಡಬೇಕಾದ್ರೆ 100 ಸಾರಿ ಯೋಚನೆ ಮಾಡಿ ಇಡಬೇಕು ಅನ್ನೋ ಅಂಥ ಶಿಕ್ಷೆ ಕೊಡಬೇಕು ಅವಳಿಗೆ.
ಜನ ಹೆಂಗಸ್ರ ಹತ್ರ 150, 100, 150 ಜನ ಹತ್ರ ಬಲವಂತವಾಗಿ ಇನ್ಸೂರೆನ್ಸ್ಗಳನ್ನು ಕಟ್ಟಿಸ್ಕೊಂಡು 25,000 ಒಕ್ಕೂಟದ ಹಣ ಕೊಟ್ಟು ಅದರಲ್ಲಿ 7,000, 6,000 ಇನ್ಸೂರೆನ್ಸ್ ದುಡ್ಡುಗಳನ್ನು ಕಟ್ಟಿಸ್ಕೊಂಡು ಅವ್ಯವಹಾರಗಳನ್ನು ಮಾಡ್ತಾಯಿದ್ದಾಳೆ. ಹಾಗೆಯೇ ಖಜಾಂಚಿ, ಕಾರ್ಯದರ್ಶಿ ಮತ್ತು ಅಧ್ಯಕ್ಷರ ಹತ್ರ ಖಾಲಿ ಚೆಕ್ಗಳ ಮೇಲೆ ಸೈನ್ ಮಾಡಿಸ್ಕೊಂಡು ಮೋಸ ಮಾಡಿದ್ದಾಳೆ. ಮತ್ತು SC, ST ಇಂಥ ಜನಗಳಿಗೆ 10,000 ಕೊಟ್ಟು ಫ್ರೀ ಬಂದಿರೋದ್ರಲ್ಲಿ 2-2 ಸಾವಿರ ವಾಪಸ್ ತಗೊಂಡು ಲಂಚ ತಗೊಂಡವಳೆ. ಮತ್ತು ಹಗ್ಗಗಳ ದಾನ 7,000 ಒಬ್ಬೊಬ್ರಿಗೆ ಬಂದಿದ್ದರೆ 3,000, 3,500 ಇವ್ರ ಕಮಿಷನ್ ತಗೊಂಡು 3,500 ಜನಗಳಿಗೆ ಕೊಟ್ಟಿದ್ದಾಳೆ ಒಬ್ಬೊಬ್ಬರಿಗೆ. ಹೀಗೆಲ್ಲ ಅವ್ಯವಹಾರಗಳು ಮಾಡ್ಕೊಂಡು ಬಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ತುಂಬ ಅನಾನುಕೂಲಗಳು ಮಾಡಿದ್ದಾಳೆ. ಇಂಥ CRP, NCRP, ಇಂಥ ಖಜಾಂಚಿ, ಇಂಥ ಇವರು NBK ಪಂಚಾಯಿತಿಗೆ ಬೇಕಾಗಿಲ್ಲ.
ಆದಿಗೆರೆ ನಮ್ಮದು, ಸಿಗಂದೂರು ಚೌಡೇಶ್ವರಿ ಸಂಘ ನಮ್ಮದು. ನಮ್ಮ ಸಂಘದಲ್ಲಿ ಒಕ್ಕೂಟ ಸಂಘ ಮಾಡಿ ಬಾಂಡ್ಗಳು ಕೊಟ್ಟಳು. ನಮ್ಮ ಕ್ಯಾಸ್ಟ್ಗೆ ತೋಟಗಿರಿಕೆ ಆ ಕಡೆಯಿಂದ ಬರೋದಕ್ಕೆ 10-10 ಸಾವಿರಕ್ಕೆ 2-2 ಸಾವಿರ ಈಸ್ಕೊಂಡ್ಲು. ನನ್ನ ಹತ್ರ ಬಾಂಡು ಕೊಡೋಲ್ಲ ನನ್ಗೆ. 2,000 ಈಸ್ಕೊಂಡ್ಲು, ಪ್ರೂಫ್ಗಳೆಲ್ಲ ಈಸ್ಕೊಂಡ್ಲು. ನನಗೆ 8,000ನೂ ಕೊಡೋಲ್ಲ, ಏನೂ ಇಲ್ಲ. ಇನ್ನು ಸಂಘಗಳು 12 ಸಂಘ ಐತೆ ನಮ್ಮೂರಲ್ಲಿ. ನಮ್ಮ ಸಂಘ ಹೆಸರು ಸಿಗಂದೂರು ಚೌಡೇಶ್ವರಿ, ನಮ್ಮ ಸಂಘದ ಹೆಸರು. ಲಕ್ಷ್ಮಮ್ಮ.
ವರಲಕ್ಷ್ಮಮ್ಮ.
ವರಲಕ್ಷ್ಮಮ್ಮ ಈಸ್ಕೊಂಡಿದ್ದು 2-2 ಸಾವಿರ.
ಏನಕ್ಕಂತ ಇಸ್ಕೊಂಡ್ರ?
ಇದು 10,000 ಬರುತ್ತೆ ನಿಮ್ಗೆ.
ಹಾಂ.
ನಾನು ಅವ್ರಿಗೆ ಕೊಡಬೇಕು, PDO ಕೊಡಬೇಕು, ಮ್ಯಾಲಿನ ಅಧಿಕಾರಿಗಳು ಕೊಡಬೇಕು. ನಾನು ಏನಕ್ಕ 2,000 ಇಸ್ಕೊಳೋದು ಏನಕ್ಕ? ಇನ್ನು ನಮ್ಮ ಕ್ಯಾಸ್ಟ್ಗೆ ಇನ್ನು 10,000 ರೂಪಾಯಿ ಯಾಕೆ ಬರ್ತಾ ಇದೆಯಾ ಏನಕ್ಕ ಅಂದರೆ, ನಾನು ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು, PDOಗಳು ಕೊಡಬೇಕು ಅಂತೇಳಿ ಹೇಳಿದ್ದೆ. 2-2 ಸಾವಿರ ಈಸ್ಕೊಂಡ್ಲು ನಮ್ಮ ಹತ್ರ.
ಎಷ್ಟು ಜನ ಹತ್ರ ಇಸ್ಕೊಂಡವ್ರ ಹಂಗೆ?
ಹಂಗೆ
ಹಾಂ.
8 ಸಂಘದವ್ರ ಹತ್ರ ಇಸ್ಕೊಂಡವ್ರು ನಮ್ಮ ಕಾಲೋನಿಯಲ್ಲೇ.
ಜನ ಇದ್ದೀರಾ?
ಒಂದೊಂದು ಸಂಘದಲ್ಲಿ, ಒಂದು ಸಂಘದಲ್ಲಿ 12 ಜನ, ಒಂದು ಸಂಘದಲ್ಲಿ 20 ಜನ, ಒಂದು ಸಂಘದಲ್ಲಿ 18 ಜನ.
ಅಂದಾಜು ಎಷ್ಟು ಜನ ಇದ್ದೀರಾ?
ಟೋಟ್ಲು 46 ಜನ.
46 ಜನಕ್ಕೂ ಅನ್ಯಾಯ ಆಗೈತಾ?
ಅನ್ಯಾಯ ಆಗಿದೆ ನಮ್ಗೆ. 46 ಎರಡು ಜನಕ್ಕೂ ಅನ್ಯಾಯ ಆಗಿದೆ. 2-2 ಸಾವಿರ ಈಸ್ಕೊಂಡವಳು ಈಗಿಲ್ಲ ಅಂತೇಳಿ. DCC bank ನಾವು ದುಡ್ಡು ಕಟ್ಟೋದು, ನಾನು ಕಟ್ಗೆ ಬಂದಿದ್ದೀನಿ DCC ಬ್ಯಾಂಕಾಗಿ. ಈಗೂ ಅದೇ ನಮ್ದು ಅಕೌಂಟ್ ಬುಕ್ ಅವೆಲ್ಲ ಎತ್ಕೊಳ್ತಾ ಇದ್ದೀರಿ. ಆಯಮ್ಮನ ಬೇಡ ಅಂತೇಳಿ ಹೇಳಿದ್ಲು. ಹ್ಞೂ.
ನೀವೇನೋ ಕೊಟ್ಟಿದ್ದೀರಾ?
ನಾನು ಕೊಟ್ಟಿಲ್ಲ. ಬುಕ್ ಬರೋ ಹುಡುಗಿ ನಮ್ಮ ಮೊಮ್ಮಗಳು ನಾಗಮಣಿ ಅಂತ ಆ ಹುಡುಗಿ ಕೊಟ್ಟವಳೆ. ಕುರುಟೇಳಿ ಹತ್ರ ಮೇಡಮ್ಮ ಅಮ್ಮ ಸುಮಾಶ್ರೀಯಲ್ಲಿ ಆಯಮ್ಮ ಬುಕ್ ಬರೀತಾ ಇದ್ದಿದ್ದು ಕಿರಣ್ ನಾಗಮಣಿ. ಆ ಹುಡುಗಿ ಹತ್ರ ಈಸ್ಕೊಂಡವಳೆ ಅಂತೆ ಚೆಕ್ಕುಗಳು. ನನ್ನ ಹತ್ರ ಏನು ಈಸ್ಕೊಂಡು ನಂಗೆ ಮೋಸ ಮಾಡಿರೋದು. 2,000 ರೂಪಾಯಿ ಈಸ್ಕೊಂಡು 8,000 ಇಲ್ಲ. ಒಕ್ಕೂಟ ಸಂಘ ಕಟ್ಟಿ 3,500 ಇಸ್ಕೊಂಡು ಬಾಂಡ್ ಕೊಟ್ಟಿಲ್ಲ ನನಗೆ ಅಷ್ಟೇ.